Hello, hi, welcome back to the channel. So ಇವತ್ತಿನ ಒಂದು ವ್ಲಾಗ್ನಲ್ಲಿ ನಾನು ಒಂದು ಬೆಡ್ ಸ್ಪ್ರೆಡ್ ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ. ಸೊ ಎಸ್, ಹೌದು, ಇವತ್ತು ನಾನು ಅಮ್ಮ ಮನೆಯಲ್ಲಿದ್ದೀನಿ. ಸೊ ಅಮ್ಮನ ಮನೆಯಲ್ಲೇ ಬೆಡ್ ಸ್ಪ್ರೆಡ್ ರಿವ್ಯೂನ ಕೊಡೋಣ ಅಂತ. ಸೊ ಫ್ಲಿಪ್ಕಾರ್ಟಲ್ಲಿ ಇವತ್ತು ಬೆಡ್ ಸ್ಪ್ರೆಡ್ ತರಿಸಿದ್ದೀನಿ. ಸೊ ಎಷ್ಟು ಅಂತ ಅಂದರೆ ಇದರ ಒಂದು MRP ಬಂದು 2229 ರೂಪಾಯಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಸೊ ನೋಡಿ, 2229 ರೂಪಾಯಿ. ಇದು ಆ್ಯಕ್ಚುಯಲ್ ಪ್ರೈಸು ನಾನು ಲಾಸ್ಟ್ಗೆ ಹೇಳ್ತೀನಿ ಎಷ್ಟು ಕೊಟ್ಟಿದ್ದೀನಿ ಅಂತ. ಸೊ ಸುತ್ತ ಎಲಾಸ್ಟಿಕ್ ಇರುತ್ತಲ್ಲ, ಸೊ ಅದ್ರದ್ದು ಇವಾಗ ಓಪನ್ ಮಾಡೋಣ, ಏನೇನು ಇದೆ ಅಂತ ನೋಡೋಣ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಬ್ಯಾಂಗ್ಳೂರಲ್ಲಿ 4ರಿಂದ 5ಏನೋ ಈ ಥರ ಎಲಾಸ್ಟಿಕ್ದು ಇತ್ತು. ಸೊ ಅದನ್ನು ನೋಡಿ ಇಲ್ಲಿ ತರಿಸ್ಬೇಕು ಅಂತ ಅಂದ್ಬಿಟ್ಟು. ಯೂಶ್ವಲಿ ನಮ್ಮಮ್ಮ ಇದನ್ನು ಪ್ರಿಫರ್ ಮಾಡಲ್ಲ, ಎಲಾಸ್ಟಿಕ್ ಇರೋದು ಅದೆಲ್ಲ. ಸೊ ಫುಲ್ ನಮ್ಮಮ್ಮ ಸೈಡಲ್ಲೆಲ್ಲ ಫ್ರೀ ಇರಬೇಕು, ನೀಟಾಗೆಲ್ಲ ಸೈಡಲ್ಲೆಲ್ಲ ಸಿಗಿಸ್ಬೇಕು, ನನಗೆ ಆ ಥರ ಇರೋದು ಬೇಕು ಅಂತ ಅಂದಿದ್ರು. ಸೊ ಈ ಥರದ್ದು ಒಂದು ಇರಲಿ ಅಂತ ಅಂದ್ಬಿಟ್ಟು ನಾನು ತರಿಸ್ದೆ. ನೋಡೋಣ ಹೇಗಿದೆ ಏನು ಅಂತ ಅಂದ್ಬಿಟ್ಟು ಅಂತ, ಏನಂತಾರೆ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿತ್ತು. ಅಲ್ಲಿ ನಮ್ಮನೇಲಿ ಇರುವಂತಹ 5 ಬೆಡ್ ಸ್ಪ್ರೆಡಲ್ಲಿ ಒಂದೇ ಒಂದು ಈ ಥರ ಇದ್ದಿದ್ದು ಕ್ವಾಲಿಟಿ. ಇದು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಯಲ್ ಪ್ರೈಸ್ ಬಂತು ಅಂತಂದರೆ ಇದ್ರದ್ದು 399 ಅಷ್ಟೇ. ನೋಡಿ, ಈ ಥರ ಇರ್ಬೇಕು ನಮ್ಮಮ್ಮಂಗೆ, ಸ್ವಲ್ಪ ಫುಲ್ಲು ದಪ್ಪ ದಪ್ಪದಾಗಿ ಬೆಡ್ ಸ್ಪ್ರೆಡ್ಡು ಈ ಥರ ಫುಲ್ಲು 4 ಸೈಡಲ್ಲಿ ಸಿಕ್ಸಿ ಎಲ್ಲ ಮಾಡಬೇಕು ನಮ್ಮಮ್ಮಂಗೆ. ಬಟ್ ನನಗೆ ಹಂಗೆಲ್ಲ ಇರಬಾರ್ದು, ಎಲಾಸ್ಟಿಕ್ ಇರಬೇಕು ಚೆನ್ನಾಗಿ. ಹಿಂಗೆ ಹಾಕಿದ ತಕ್ಷಣ ನೀಟಾಗಿ ಫಿಟ್ಟಾಗಿ ಕೂರಬೇಕು ನನಗೆ. ನೋಡಿ, ಹಿಂಗೆಲ್ಲ 4 ಸೈಡಲ್ಲಿ ನಮ್ಮಮ್ಮ ಇಷ್ಟಿಷ್ಟ ಅಗಲ ಸಿಕ್ಸಿರ್ತಾರೆ. ಈ ಥರ ಇರಬೇಕು, ನೀಟಾಗಿ ಸಿಕ್ಸಿ ಇದು ಮಾಡಿರ್ತಾರೆ. ಸೊ ಇದನ್ನೆಲ್ಲ ಡಸ್ಟಿಂಗ್ ಎಲ್ಲ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಮ್ಮನ ಮನೇಲಿದ್ದರೆ ಹಿಂಗೆ ಜಾಸ್ತಿ ಏನು ಕೆಲಸ ಇರಲ್ಲ ನನಗೆ, ಆರಾಮಾಗಿರ್ತೀನಿ ನಾನು. ಹಾಕ್ಕೊಂಡು ಎಲ್ಲ ಹೇಗೆ ಹೋಗ್ತಾ ಇದೆ ಸಮ್ಮರ್ ವೆಕೇಷನ್ಸ್ ಅಂತ ಎಲ್ಲ ತಿಳಿಸಿ ಇನ್ಮೇಲೆಲ್ಲ ವ್ಲಾಗ್ಸ್ ಎಲ್ಲ ಬರ್ತಾ ಹೋಗುತ್ತೆ. ಹಾಗೆ ನಿಮಗಿನ್ನ ಒಂದು ಸರ್ಪ್ರೈಸ್ ಇದೆ. ಏನಪ್ಪ ಅಂತ ಅಂದರೆ, ನಾನು ಇನ್ನೊಂದು ಏನೋ ಒಂದು ಶುರು ಮಾಡ್ತಾ ಇದ್ದೀನಿ, ನನ್ನ ಒಂದು ನ್ಯೂ business ನ ಶುರು ಮಾಡ್ತಾ ಇದ್ದೀನಿ. ಅದು ಏನಿರ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಆ್ಯಕ್ಚುಲಿ ಇವತ್ತು ಈವ್ನಿಂಗ್ ಒಂದು ವ್ಲಾಗ್ ಹಾಕ್ತೀನಿ, ಇಲ್ಲ ಅಂತ ಅಂದರೆ ನಾಳೆ ಬೆಳಿಗ್ಗೆ ಒಂದು ವ್ಲಾಗ್ ಹಾಕ್ತೀನಿ. ಅದರಲ್ಲಿ ನಿಮಗೆ ಗೊತ್ತಾಗ್ಬೋದು ಏನು business ಅಂತ. ಒಂದು ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳಿ, ಏನು business ನಾನು ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನ ಒಂದು ಕಮೆಂಟ್ ಮಾಡಿ ಹೇಳಿ ನೀವು, ಏನಾಗಿರಬಹುದು ಅಂತ. ಸೊ ನಿಮಗೆಲ್ಲ ಒಂದು ಐಡಿಯಾ ಇರುತ್ತೆ. ಅದು ಆಲ್ಮೋಸ್ಟ್ ಆಲ್ ಎಲ್ಲ ಹೌಸ್ ವೈಫ್ ಆಗಿರ್ಬೋದು, ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಯೂಶ್ವಲಿ ಅದನ್ನು ಮಾಡ್ತಾರೆ. ಸೊ ಅದೇ ಒಂದು ಸ್ಮಾಲ್ business ನ ನಾನು ಮಾಡ್ತೀನಿ. ನಿಮ್ಮ ಎನ್ಕರೇಜ್ ಕೂಡ ಇರಬೇಕು. ಅದು ಆ ರೀತಿಯಾದ ಒಂದು ಪುಟ್ಟ ಒಂದು business, ಅದರಲ್ಲೇ ನಾನು ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಇರಬೇಕು, ಹಾಗೆ ಸಪೋರ್ಟ್ ಕೂಡ ಇರಬೇಕು. ಹಾಗೆ ಈ ಎಲಾಸ್ಟಿಕ್ಕಲ್ಲಿ ಏನು ಡಿಫೆಕ್ಟ್ ಅಂತ ಅಂದರೆ ಯಾವ ಮೂಲೆ ಯಾವುದು ಅಂತಲೇ ಗೊತ್ತಾಗಲ್ಲ. ಅದು ಒಂದೇ ಪ್ರಾಬ್ಲಮ್. ಇದರಲ್ಲಿ 4 ಸೈಡು ಒಂದೇ ಉದ್ದ ಒಂದೇ ಅಗಲ ಇರುತ್ತೆ, ಅದು ಒಂದೇ ಪ್ರಾಬ್ಲಮ್ಮು.
ಸೊ ನನಗೂ ಕೂಡ ಅದೇ ಪ್ರಾಬ್ಲಮ್ ಆಗಿಬಿಡ್ತು ಕೊನೆಗೆ. ಸೊ ಫೈನಲಿ ಯಾವುದು ಉದ್ದ ಯಾವುದು ಅಗಲ ಗೊತ್ತಾಗದೆ ನಾಲ್ಕು ಮೂಲೆಗೆ ಒಂದೊಂದು ಕಾರ್ನನ್ನು ಸಿಗಿಸ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತಾ ಹೋದೆ ಸಿಕ್ಸೋದನ್ನ. ಸೊ ಫೈನಲಿ ಆಯಿತು ಇದು. ಇನ್ನು ನೆಕ್ಸ್ಟು ಪಿಲ್ಲೋ ಕವರು ಅಷ್ಟೇ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಫೈನಲ್ ಲುಕ್ ಬಂದು ಇದು ಬಂತು. ಸೊ ಹೇಗೆ ಅನ್ನಿಸ್ತು ಬೆಡ್ ಸ್ಪ್ರೆಡ್ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಹೊಸ business ಯಾವುದಿರ್ಬೋದು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. business ಯಾವುದು ಅನ್ನೋದನ್ನ ಮಿಸ್ ಮಾಡದೆ ಹೇಳಿ, ಓಕೆನಾ? Thank you so much, bye bye.